ಇದು ಕಾಲೇಜಿಂದ ಹೋಗಿ ಬರುವಾಗ ಸಾಯಂಕಾಲ ಬಸ್ ಕಾಯ್ತಾ ಇರುವಾಗ ಆದಂಥ ಘಟನೆ. Mangaluru ಇಲ್ಲಿ ಸೆಂಟ್ರಲ್ ಮಾರ್ಕೆಟ್ ಹೊರಗಡೆ ಬರುವಾಗ ರಿಕ್ಷಾ ಪಾರ್ಕಿಂಗ್ ಹತ್ರ ಒಂದು ಮರ ಇದೆ, ಆ ಮರದ ಕೊಂಬೆ ಬಿದ್ದು ಈ ಥರ ಆಗಿದೆ.
ನಾನು ಮತ್ತು ನನ್ನ ಫ್ರೆಂಡ್ಸ್ ಇದ್ವಿ, ಮತ್ತು ತುಂಬ ಜನ ಇದ್ದರು ಅಲ್ಲಿ ಬಸ್ ಕಾಯ್ತಾ. ಸೊ ನಾವು ವೆಯ್ಟ್ ಮಾಡ್ತಾ ಇದ್ವಿ ಬಸ್ಸನ್ನು. ಸೊ ಸಡನ್ಲಿ ಇದು ಲೈಕ್ ಒಂದು ಕ್ರ್ಯಾಕ್ ಆಗೋ ಸೌಂಡ್ ಕೇಳ್ತು. ಮೇಲೆ ನೋಡುವಾಗ ಅದು ಬಂದು ಬಿದ್ದಾಗಿದೆ.
ಇವರೊಂದು ಐದೂವರೆ ಗಂಟೆಗೆ ನನಗೆ ಫೋನ್ ಮಾಡಿದ್ಲು ಮಗಳು, ಈಗ ಇಲ್ಲಿ ಮಂಗಳೂರಲ್ಲಿದ್ದೇನೆ, ಇಲ್ಲಿ ಮರ ಬಿತ್ತು, ಒಂದು ಫ್ರ್ಯಾಕ್ಚರ್ ಆಗಿದೆ ಕೈಗೆ, ಮತ್ತು ಇನ್ನೊಬ್ಬಳು ಅವಳ ಫ್ರೆಂಡ್ ಇದ್ಲು ಅಫ್ರತ್ ಅಂತ, ಅವಳ ಕಾಲಿಗೆ ತುಂಬ ಫ್ರ್ಯಾಕ್ಚರ್ ಆಗಿದೆ ಅಂತ. ಹಾಗೆ ನಾನು ಅವಳ ಮನೆಗೆ ಫೋನ್ ಮಾಡಿ ಅವರನ್ನು ಕರ್ಕೊಂಡು ಐಲ್ಯಾಂಡ್ ಹಾಸ್ಪಿಟ್ಲಿಗೆ ಬಂದಿದ್ದೇನೆ. ಇಲ್ಲಿ ಬರುವಾಗ ಅದೇ ಸ್ವಲ್ಪ ಇಂಜುರೀಸ್ ಜಾಸ್ತಿ ಆಗಿ ಜಾಸ್ತಿ ಆಗಿದೆ. ಇಲ್ಲಿಗೆ ಬಂದ ಮಕ್ಕಳು ಒಟ್ಟಿಗೆ ಮೂರು ಮಕ್ಕಳು, ನನ್ನ ಮಗಳು, ಇನ್ನು ಎರಡು ಅವಳ ಫ್ರೆಂಡ್ಸ್. ಅದರಲ್ಲಿ ಜಾಸ್ತಿಯಾಗಿ ಅಫ್ರತ್ ಎಂಬ ಹುಡುಗಿಗೆ ಸ್ವಲ್ಪ ಇಂಜುರೀಸ್ ಜಾಸ್ತಿ ಆಗಿದೆ. ಹಾಗೆ ಈಗ ಇಲ್ಲಿ ಇದು ಆಪ್ರೇಷನ್ ಆಗಲಿಕ್ಕೆ ಒಂದು ಒನ್ ಆ್ಯಂಡ್ ಹಾಫ್ ಲ್ಯಾಕ್ ರೂಪಾಯಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಒಂದೂವರೆ ಲಕ್ಷ. ಅದರ ಬಗ್ಗೆ ನಾವು ಮಾತಾಡಿದ್ದೇವೆ, ಇಲ್ಲೇ ಮಾಡುವ, ಬೇರೆ ಹೆಲ್ತ್ ಅವರು ಮಿನಿಸ್ಟರ್ ಅವರು ಬಂದು ಹೇಳಿದ್ರಂತೆ ಇಲ್ಲಿ ಬೇಡ, ಶಿಫ್ಟ್ ಮಾಡಿ ವೆನ್ಲಾಕಿಗೆ ಅಂತ. ಹೀಗೆ ನಮಗೆ ಅಲ್ಲಿ ಬೇಡ, ಇಲ್ಲೇ ನಾವು ಟ್ರೀಟ್ಮೆಂಟ್ ತಗೋತೇವೆ ಅಂತ ಇಲ್ಲಿ ಇಲ್ಲಿ ನಾವು ಮಾಡ್ತೇವೆ. ಇದು ಕಾಲೇಜಿಂದ ಹೋಗಿ ಬರುವಾಗ ಸಾಯಂಕಾಲ ಬಸ್ ಕಾಯ್ತಾ ಇರುವಾಗ ಆದಂಥ ಘಟನೆ. Mangaluru ಇಲ್ಲಿ ಸೆಂಟ್ರಲ್ ಮಾರ್ಕೆಟ್ ಹೊರಗಡೆ ಬರುವಾಗ ರಿಕ್ಷಾ ಪಾರ್ಕಿಂಗ್ ಹತ್ರ ಒಂದು ಮರ ಇದೆ, ಆ ಮರದ ಕೊಂಬೆ ಬಿದ್ದು ಈ ಥರ ಆಗಿದೆ. ಮಗಳೇ ಫೋನ್ ಮಾಡಿದ್ಲು ನಂದು, ಇಲ್ಲಿ ಹೀಗೆ ಹೀಗೆ ನಾವು ಹಾಸ್ಪಿಟಲ್ ಐಲ್ಯಾಂಡಲ್ಲಿದ್ದೇವೆ, ನನಗೆ ಸ್ವಲ್ಪ ಇದಾಗಿದೆ ಮತ್ತು ನನ್ನ ಫ್ರೆಂಡಿಗೆ ತುಂಬ ಜಾಸ್ತಿ ಆಗಿದೆ ಅಂತ. ಹಾಗೆ ನಾನು ಅವಳ ಮನೆಯವರನ್ನು ಕರ್ಕೊಂಡು ನಾನು ಇಲ್ಲಿಗೆ ಬಂದಿದ್ದೇನೆ. ನನ್ನ ಅಬ್ದುಲ್ ಮಜೀದ್ ಮಲ್ಲೂರು.
ನಾವು ಅಲ್ಲಿ I Hampankatta bus ಸ್ಟ್ಯಾಂಡಲ್ಲಿ ನಿಂತಿದ್ವಿ. ಸೊ ಸಡನ್ ಆಗಿ ಒಂದು ಬ್ರ್ಯಾಂಚಿದ್ದು ದೊಡ್ಡ ಒಂದು ಪೀಸ್ ಮೇಲ್ಗೆ ಬಿತ್ತು ಅದು. ಸೊ ಅದು ಬಿದ್ದಾದ ಮೇಲೆ ನಾನು ಲೈಕ್ ಅನ್ಕಾನ್ಷಿಯಸ್ ಆಗಿಬಿಟ್ಟೆ. ಎಲ್ಲ ಬಂದು ನನ್ನನ್ನು ಲೈಕ್ ಲಿಫ್ಟ್ ಮಾಡಿದ್ರು. ಮತ್ತು ನಾನು ರಿಕ್ಷೆಯಲ್ಲಿ ಬಂದೆ. ಯಾ ಲೈಕ್ ಅದು ಮೇಲ್ಗೆನೆ ಹೀಗೆ ಬಿದ್ದಿತ್ತು, ಆದರೆ ದೊಡ್ಡ ಪೀಸ್ ಒಂದು ಕಾಲ್ಗೆನೆ ಬಿದ್ದಿತ್ತು. ಆ ಬಸ್ಗೆ ವೇಟ್ ಮಾಡ್ತೆ. ನಾನು ಮತ್ತು ನನ್ನ ಫ್ರೆಂಡ್ಸ್ ಇದ್ವಿ, ಮತ್ತು ತುಂಬ ಜನ ಇದ್ದರು ಅಲ್ಲಿ ಬಸ್ ಕಾಯ್ತಾ. ಸೊ ನಾವು ವೆಯ್ಟ್ ಮಾಡ್ತಾ ಇದ್ವಿ ಬಸ್ಸನ್ನು. ಸೊ ಸಡನ್ಲಿ ಇದು ಲೈಕ್ ಒಂದು ಕ್ರ್ಯಾಕ್ ಆಗೋ ಸೌಂಡ್ ಕೇಳ್ತು. ಮೇಲೆ ನೋಡುವಾಗ ಅದು ಬಂದು ಬಿದ್ದಾಗಿದೆ. ಇಲ್ಲಿ ಅವರು ಅಲ್ಲಿರುವ ಪೀಪಲ್ಸ್ ಎಲ್ಲ ಲಿಫ್ಟ್ ಮಾಡಿ ಒಂದು ರಿಕ್ಷೆಯಲ್ಲಿ ಹಾಕಿದ್ರು. ಆ ರಿಕ್ಷೆಯವರು ಕರ್ಕೊಂಡು ಬಂದು ಇಲ್ಲಿಗೆ ಬಿಟ್ಟದ್ದು. ಫ್ರಾಕ್ಚರ್ ಆಗಿದೆ, ಲೈಕ್ ಖಾಲಿ ಸರ್ಜರಿ ಮಾಡಬೇಕಂತ ಹೇಳ್ತಾ ಇದ್ದಾರೆ. ಕಲಿತಾ ಇರೋದು ಬಲ್ಮಠದಲ್ಲಿ, ಡಿಪ್ಲೊಮಾ ಇನ್ ಕಂಪ್ಯೂಟರ್ ಅಪ್ಲಿಕೇಶನ್ ಮಾಡ್ತಾ ಇರೋದು. ಇಲ್ಲ, ಸ್ವಲ್ಪ ಪರ್ಚೇಸ್ ಎಲ್ಲ ಮಾಡಲಿಕ್ಕಿತ್ತು. ಸೊ ಪರ್ಚೇಸ್ ಎಲ್ಲ ಮಾಡಿ ಅಲ್ಲಿ ಬಂದು ನಿಂತ್ವಿ, ಅಲ್ಲಿ ಬಸ್ ಬರ್ತದಲ್ಲ ಅಂತ ಹೇಳಿ. ಸೊ ಬಂದು ನಿಂತಾಗ ಈ ಆಕ್ಸಿಡೆಂಟ್ ಇನ್ಸಿಡೆಂಟ್ ಆಯಿತು.
ನಾವು ಕಾಲೇಜ್ಗೆ ಹೋಗಿ ಬರುವಾಗ ಹಂಪನಕಟ್ಟೆಯಲ್ಲಿ ನಾವು ಬಸ್ ವೇಟ್ ಮಾಡ್ತಾ ಇದ್ವಿ ಜಂಕ್ಷನಲ್ಲಿ. ಅಲ್ಲಿ ಮರದ ಇದು ಕೊಂಬೆ ಬಿದ್ದು ಗಾಯ ಆಗಿದೆ. ನನ್ನ ಫ್ರೆಂಡ್ ಒಬ್ಬಳಿಗೆ ಸಿವಿಯರ್ ಆಗಿದೆ, ಮತ್ತು ನನಗೆ ಸ್ವಲ್ಪ ಕಾಲು, ಮತ್ತು ಇನ್ನೊಬ್ಬಳಿಗೆ ಕೈ ಸ್ವಲ್ಪ ಗಾಯ ಆಗಿದೆ.
ಅದು ಸಂಜೆ ಒಂದು ಫೋರ್ ತರ್ಟಿ ಆಗುವಾಗ. ಅಲ್ಲಿ ತುಂಬ ಮಂದಿ ಇದ್ದರು ಮತ್ತು ನಾವು ಮೂವರು ಫ್ರೆಂಡ್ಸ್ ಆಗಿದ್ವಿ.
ಹಾಸ್ಪಿಟಲ್ಗೆ ಯಾರು ಕರ್ಕೊಂಡು?
ಅಲ್ಲಿ ರಿಕ್ಷಾದವರು ಮತ್ತು ಕೆಲವರಿದ್ದರು, ಅವರು ನಮ್ಮನ್ನು ರಿಕ್ಷಾದಲ್ಲಿ ಕೂತ್ಕೊಳಿಸಿ ಕಳಿಸಿದ್ರು.
ಮರ ಅಂದರೆ ಯಾವುದು, ದೊಡ್ಡ ಮರವಾ ಯಾವುದು?
ದೊಡ್ಡದದು.
ನೀವು ಬಸ್ ಕಾಯ್ತಾ ಇದ್ರಿ?
ಹಾಂ, ಹೌದು, ಬಸ್ ಕಾಯ್ತಾ ಇದ್ವಿ.
ಏನಾಯಿತು? ನೀವು ಎಲ್ಲಿದ್ರಿ ಆಗ?
While we are coming back to home from the college, we were standing, like we were standing in the bus stand for waiting the bus. And suddenly, the tree fall from from us, and my friend got hurt. Her her leg was broken, and and I got like hand pain, and my friend got uh, ankle ankle fractures.
What time this incident happen?
It is around four forty-five, something like that.
Okay.
Yeah, the rickshaw driver.
Who brought here? Rickshaw driver.
Yeah.